ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ, ಭಜನಾದವ್ರದಿರಿ, ಡೊಳ್ಳಿನ ಪದವ್ರದಿರಿ. ಭಜನಾದವ್ರಕ್ಕಿಂತ ಢೋಳ್ಳಿನ ಪದ ಕಲಾವಿದರಲ್ಲಿ ರಗಡ ಮಂದಿ ಅದಾರಿ.
ಹೆಚ್ಚದಾರ.
ಹಾ. ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ತಂದಿ.
ಅಂದಾನ.
ಗಂಡ ಮುಟ್ಲಾರ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಯಾರಿಗೆ?
ನಿಂದ ಬರೇ ಬಾಯಿ ತುಂಡಿ ಆತು ಬಸಪ್ಪ. ನಂದು ಪುರಾಣ ಲೇಖಿ ಐತಿ.
ಖರೆ ಐತಿ.
ನೋಡು. ಯಾವ ನಿನ್ನ ಬೀರ ದೇವ್ರ ಅಡವಿ ಹರ್ಯಾಣದೊಳಗೆ ಸಣ್ಣದ ಒಂದು ತೊಟ್ಲೊಳಗ ಬಿದ್ದ ಅಳತಿದ್ದ. ಅಳುವಂತ ಟೈಮದೊಳಗ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹೌದ್.
ಅಕ್ಕವ ಮಾಯವ ಕುರಿ ಕಾಯ್ಕೋತ ಹೋದಾಗ ಈ ಬೀರ ದೇವ್ರ ಅಳು ಶಬ್ದ ಬಂದ ಅವ್ರ ಕಿವ್ಯಾಗ ಬಿತ್ತ.
ಹಾ ಹಾ ಖರೆ ಐತಿ.
ಇಂಥ ಅಡವಿ ಹರ್ಯಾಣದೊಳಗ, ಇಂಥ ಕಂಟಿ ಕಮರಿಯಾಗ ಯಾವ ಕೂಸು ಅಳಾಕತ್ತೈತಿ ಅಂತೇಳಿ ಹೋಗಿ ನೋಡ್ರಿ ಇಬ್ರು ಕೂಡಿ.
ಖರೆ ಐತಿ. ನೋಡಿದ್ರೊಳಗ.
ಯಾರ? ಅಕ್ಕವ ಮಾಯವ.
ಇಬ್ರು.
ಹೋಗಿ ನೋಡ್ರಿಯಪ್ಪ.
ಹಾ ಹಾ
ಹೋಗಿ ನೋಡ್ಗುಡ್ದ ಬಂಗಾರ ವರ್ಣದ ಬೀರದೇವ ಕೂಸು ಅಳ ಅಳ್ಳಾಕತ್ತಿದ್ದ.
ಹಾ ಹಾ
ಇಂಥ ಕೂಸು ಅಳ್ಳಾಕತ್ತೈತಿ, ಇದನ್ನ ನಾವ ಜ್ವಾಕಿ ಮಾಡೋಣ ಅಂತ ಹೇಳಿ ತಿಳ್ಕೊಂಡೆ. ಅಲ್ಲಿ ಒಂದು ದಗದಾತ್ರಿ.
ಏನ?
ಇದು ನಂದೈತಿ ಅಂತ ಈಕೆತ್ತಿಳು, ಇದು ನಂದೈತಿ ಅಂತ ಈಕೆತ್ತಿದಳು.
ನಾಜ್ವಾಕಿ ಮಾಡ್ತಾರ.
ಈಗ ಏನು ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ ಮಾಡಿ
ಕೊಂಡು ಕಮ್ಮ.
ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ. ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರು ಗೋಮ.
ಅಂತವ್ರೆಲ್ಲ ಹಚ್ಚಿಕೊಂಡ್ರ ಗೋಮ.
ಹಾಗೆ ಹಾಗೆ ಹಾಗೆ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ.
ಇಂಥವ್ರೆಲ್ಲ ಹಚ್ಚಿಕೊಂಡ್ರ
ಗೋಮ. ಹಾಗೆ ಹಾಗೆ ಹಾಗೆ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗುಣ ವನವಾಸ್ಕ ಸತಿಗುಣ ವನವಾಸ್ಕದು ತಮ್ಮ.
ಅದು ತಮ್ಮ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ.
ಧನವಾದು ಕಾಮ.
ಇವರ ದಹನವಾದು
ಕಾಮ. ಹಾಗೆ ಹಾಗೆ ಹಾಗೆ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ.
ಧನವಾದು ಕಾಮ. ಹಾಗೆ ಹಾಗೆ ಹಾಗೆ.
ಹೆಣ್ಣಿಗಾಗಿ ಅತ್ತಿದಾನು ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತ ಹೆಣ್ಣಿಗಾಗಿ ಕೀಚಕ್ ಸತ್ತ ಹೋಮ.
ಹೋಮ,
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಅಣ್ಣ ನಿಮ್ಮ ಭೀಮ.
ಹೋಗ್ಯಾನು
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ
ಅಣ್ಣ ನಿಮ್ಮ ಭೀಮ.
ದಾರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ
ನೆನದಾನೋ ಹೇಮ,
ಶ್ರೀ ಸಿದ್ಧ ನೆನದಾನೋ ಹೇಮ. ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ
ಪಡ್ಕೊಂಡ ಕವಿ ನೇಮ.
ಶಕ್ತಿ ಹಸ್ತಿಕ ಪಡ್ಕೊಂಡ ಕವಿ ನೇಮ.
ದಸ್ತಗಿರ
ಹಾ, ಎಲ್ಲಿಗೆ ತಂದು ಬಿಟ್ಟಪ್ಪ ನಮ್ಮ ಮದರಿ ಬಸಪ್ಪ?
ಬಂದಾನ ಬಸಪ್ಪ.
ಬಸಪ್ಪ ಯಾಕೋ ಗಟಾರ ದಂಡಿಗೆ ಬರ್ಲಾತ್ತೇನ್ರಿ ದಿವ್ಸ ಹೋದಂಗ ಹೋದಂಗ.
ಹಾ ಹಾ.
ಈಗ ಬೇರೆ ತಂದಾನಪ್ಪ ಸುದ್ದಿ.
ಸುದ್ದಿ ಮತ್ತ ಬಂತ ಬ್ಯಾರೆ.
ಏನಂತ ಹೇಳಿ?
ಏನ್ ಹೇಳ್ತಾನ?
ಗಂಡನ ಮಾಡ್ಕೊಳ್ಳಾರ್ದ ಎದಿಗೆ ಹಾಲು ಬೀಳಂಗಿಲ್ಲ ಅಂತ ಈಗ ತಂದ ನೋಡ್ರಿ ಸುದ್ದಿ.
ಏನ್ ಹಾಲು?
ಹೆಣ್ಣಿನ ಎದೆಯಾಗ ಹಾಲು ಇರ್ತಾವು, ಅವ ಗಂಡದಾವು, ಅವ ಅಪ್ಪ ಅನ್ನೋದಾವ ಅಂತ ತಂದಾನ್ರಿ.
ಹಾ ಹಾ
ಅಂದ್ರ ಗಂಡನ ಮಾಡ್ಕೊಂಡ ಬಳಕ ಎದಿಗೆ ಹಾಲು ಬೀಳ್ತಾವತ್ತ ಹೇಳತ್ಯಾನ.
ಹೇಳತ್ತಲ್ಲ.
ಗಂಡ ಮುಟ್ಟಿದ್ರ ಹಾಲು ಬೀಳ್ತಾವ, ಗಂಡನ ಮಾಡ್ಕೊಂಡ್ರ ಹಾಲು ಬೀಳ್ತಾವ ಅನ್ನೋ ಲೆಕ್ಕ ನಿಂದೈತಿ.
ಐತ್ಲ್ಯಾ.
ಈಗ ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರದಿರಿ, ಭಜನಾದವ್ರದಿರಿ, ಡೊಳ್ಳಿನ ಪದವ್ರದಿರಿ. ಭಜನಾದವ್ರಕ್ಕಿಂತ ಡೊಳ್ಳಿನ ಪದ ಕಲಾವಿದರಿಲ್ಲಿ ರಗಡ ಮಂದಿ ಅದಾರಿ.
ಹೆಚ್ಚದಾರ.
ಹಾ. ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ತಂದಿ.
ಅಂದಾನ.
ಗಂಡ ಮುಟ್ಲಾರ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಯಾರಿಗೆ?
ನಿಂದ ಬರೇ ಬಾಯಿ ತುಂಡಿ ಆತು ಬಸಪ್ಪ. ನಂದು ಪುರಾಣ ಲೇಖಿ ಐತಿ.
ಖರೆ ಐತಿ.
ನೋಡು, ಯಾವ ನಿನ್ನ ಬೀರ ದೇವ್ರ ಅಡವಿ ಆರ್ಯಾಣದೊಳಗೆ ಸಣ್ಣದ ಒಂದು ತೊಟ್ಲೊಳಗ ಬಿದ್ದ ಅಳತಿದ್ದ. ಅಳುವಂತ ಟೈಮದೊಳಗ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ ಹಾ ಹೌದ್.
ಅಕ್ಕವ ಮಾಯವ ಕುರಿ ಕಾಯ್ಕೋತ ಹೋದಾಗ ಈ ಬೀರ ದೇವ್ರ ಅಳು ಶಬ್ದ ಬಂದ ಅವ್ರ ಕಿವ್ಯಾಗ ಬಿತ್ತ.
ಹಾ ಹಾ ಖರೆ ಐತಿ.
ಎಂಥ ಅಡವಿ ಆರ್ಯಾಣದೊಳಗ, ಎಂಥ ಕಂಟಿ ಕಮರಿಯಾಗ ಯಾವ ಕೂಸು ಅಳಾಕತ್ತೈತಿ ಅಂತೇಳಿ ಹೋಗಿ ನೋಡ್ರಿ ಇಬ್ರು ಕೂಡಿ.
ಖರೆ ಐತಿ. ನೋಡಿದ್ರೊಳಗ.
ಯಾರ? ಅಕ್ಕವ ಮಾಯವ.
ಇಬ್ರು.
ಹೋಗಿ ನೋಡ್ರಿಯಪ್ಪ.
ಹಾ.
ಹೋಗಿ ನೋಡುಗುಡದ ಬಂಗಾರ ವರ್ಣದ ಬೀರದೇವ ಕೂಸ ಅಳಕ್ ಹತ್ತಿದ್ದ.
ಹಾ ಹಾ.
ಇಂಥ ಕೂಸ ಅಳ್ಳಕ್ ಹತ್ತೈತಿ, ಇದನ್ನ ನಾವ ಜ್ವಾಕಿ ಮಾಡೋಣ ಅಂತ ಹೇಳಿ ತಿಳ್ಕೊಂಡೆ.
ಹಾ.
ಅಲ್ಲಿ ಒಂದು ದಗದಾತ್ರಿ.
ಏನ?
ಇದು ನಂದೈತಿ ತೀಕೆತ್ತಿಳು, ಇದು ನಂದೈತಿ ತೀಕೆತ್ತಿದಳು.
ನಾಜ್ ಹಾಕಿ ಮಾಡ್ತಾನ, ನಾಜ್ ಹಾಕಿ ಮಾಡ್ತಾನ.
ಇದು ನನ್ನ ಮಗ ತೀಕೆನಕ್ಕಿ, ಇದು ನನ್ನ ಮಗ ತೀಕೆನಕ್ಕಿ.
ಹಾ. ಅದಕ್ಕ
ನಾ ಜ್ವಾಕಿ ಮಾಡ್ತಾನ, ನೀ ಜ್ವಾಕಿ ಮಾಡ್ತಾನ ಇದು ಇಬ್ರಲ್ಲಿ ಬಿತ್ತ.
ಇಬ್ರು ಕೂಡಿ ಏನ್ ಮಾಡ್ತಾರ?
ಒಂದ್ ದಗದ ಮಾಡ್ರಿಪ್ಪ. ನಿರ್ಧಾರ ठराವ್ ಮಾಡ್ರ.
ಏನತ್ತ?
ಏನಂದ್ರು?
ಹಾ.
ಇದಕ್ಕೆ ನೋಡು, ಇದು ನಂದ ನಿಂದ ಅನ್ನೋದು ಬ್ಯಾಡ.
ಬೇಡ.
ಇದಕ್ಕೊಂದು ठರಾವ್ ಇಡು.
ಹೆಂಗ ಹೆಂಗ ಠರಾವ?
ನೋಡು, ಒಂದ ಹಾವಿನ ಹುತ್ತಿ ಐತಿ, ಹುತ್ತಿರ್ತೈತಿ ಅಲ್ಲಿ.
ಹೊತ್ತ.
ಹಾವಿನ ಹುತ್ತಿಗೆ ಪೂಜೆ ಮಾಡಿ ಐದು ಸುತ್ತ ಹೊಡಿಗುಡದ.
ಹಾ. ಹಕ್ ಐದು ಸುತ್ತ ಹಾಕೋದ್ರೊಳಗ.
ಐದು ಸುತ್ತ ಹಾಕೋದ್ರೊಳಗಾಗಿ ಯಾವಕ್ಕಿ ಎದಿಗೆ ಹಾಲು ಬೀಳ್ತಾವ ನೋಡ, ಈ ಕೂಸು ಹಾಕಿದ.
ಹಾ. ಹಾ. ಹಾ, ಕೇಸ್ ಹಾಕಿ ಮಾಡೋದು.
ಆಕಿನ ಜ್ವಾಕಿ ಮಾಡೋದ.
ಅದಕ್ಕೆ ಹೌದ್.
ಹಿಂಗ ಕರಾರ್ ಇಟ್ರ. ಹಾವಿನ ಹೊತ್ತಿನ ಪೂಜೆ ಮಾಡ್ರು.
ಹಾ.
ಐದು ಸುತ್ತ ಸುತ್ತ ಹಾಕ್ತಿದ್ರ ಯಾರ? ಅಕ್ಕವ ಮಾಯವ.
ಹಾ.
ಐದು ಸುತ್ತ ಸುತ್ತ ಹಾಕೋಗುಡದ ಮಾಯವನ ಎದಿಗೆ ಹಾಲು ಬಿದ್ದು.
ಹಾ. ಬಿದ್ದಾವಲ್ಲ.
ಆಕಿಗೆ ಯಾವ್ರೆ ಗಂಡ ಇದ್ದನೋ, ಮಳ್ಳ ಗಂಡ.
ಈ ಗಂಡ ಬೇರೆ ಐತೆ.
ಆಕಿಗೆ ಯಾವ್ರೆ ಗಂಡ ಹೋಗಿದ್ದನ ಮುಟ್ಲಾಕ?
ಇಲ್ಲ ಇಲ್ಲ.
ಎಲ್ಲ.
ಹಾ.
ಗಂಡನ ಮುಟ್ಟಿಸ್ಕೊಳ್ಳಾರ್ದನ ಎದಿಗೆ ಹಾಲು ಬಿದ್ದಾವ.
ಮತ್ತೆ ಮುಟ್ಟಾನ ಹಾಲು ಬೀಳ್ತಾವ ನೀವು ಹೇಳ್ತಾನ.
ಮುಟ್ಟಾಂಡ್ಲಿ ಬೀಳ್ತಾವತ್ತ ಕಿವಿ ಅಲ್ಲಿದ್ದ ನಿತ್ತಾನ ಹೆಂಗ ನೋಡ್ರಿ ಚಾದ ಅಂಗಡಿಯಾಗ.
ಹಾ,
ಆ ಚಾ ಅಂಗಡಿ ಮುಂದೆ ಒಂದು ಸಿಕ್ಕ ನಿಂದ್ರಸ್ತಾರ ಗೊತ್ತೇನ್ರಿ ಈಗ?
ಹಾ.
ಗಿರೇಕಿ ಬರ್ಲಿಕ್ಕಂದ್ರ ಹಿಂಗ್ ಮಾಡಿ ಮಾಡಿ ಕರಿತಿರ್ತೈತಿ ನೋಡ್ರಿ ಅದು.
ಕೈಯಾಗ ಒಂದು ಕಿಟ್ಲಿ ಕೊಟ್ಟ.
ಹಂಗಾಗ್ಯಾ ನೋಡಿ, ಕಿಟ್ಲಿ ಕೊಟ್ಟ ನಿಂದ್ರಿಸಿದಂಗ. ಸೀಟಿ ಹೋಗೋದು ಗೊಪ್ಪಾಗ್ಯಾನ ಸುಳ್ಳವಾದ್ರಲತ್ತೇನ್ರಿ?
ಹಾ, ಮುಟ್ಟಾಣ ಹಾಲು ಬರ್ತಾವ, ಮುಟ್ಟಾಣ ಹಾಲು ಬರ್ತಾವತ್ತ.
ಇರ್ಲಿ, ಮುಟ್ಟಾಣ್ಲಿ ಹಾಲು ಬರ್ತಾವ. ಈಗ ನಿನ್ನ ಪುರಾಣ ಲೇಖಿ ಹೇಳಿನ ಗಾಂಡಿಲ್ದ ಹಾಲು ಬಿದ್ದವ್ರದ.
ಹಾ ಹಾ.
ಮುಟ್ಟಾಣ್ಲಿ ಹಾಲು ಬರ್ತಾವ ಅಂದೆ.
ಹಾ.
ನೋಡು, 21 ವರ್ಷದವ ಇದ್ದಾಗನು ಮುಟ್ಕೋತ ಇರ್ತಿ.
ಇರ್ತಾನ.
ಅವಾಗ ಹಾಲು ಬಿದ್ದಿರ್ತಾವ.
ಬರ್ತಾವ.
ಮತ್ತು ಮುಂದೊಂದು 50-70 ವರ್ಷ ಗಂಟ್ಲೆ ಮುಟ್ಟಲ್ದ ಹಂಗ ಇರ್ತಿ ನಮ್ಮ ಮನ್ಯಾಗ.
ಅವಾಗ ಮುಟ್ತಾನ ಕಾ.
ಅವಾಗ ಮುಟ್ಟತ್ತಿರ್ತಿಲಿ, ಅವಾಗ ಯಾಕೆ ಹಾಲು ಬೀಳಲ್ಲ?
ಅವಾಗ
ಒಳಗೇನು ಬ್ಯಾಟ್ರಿ ಲೋ ಆಗಿರ್ತತಿವ?
ಬ್ಯಾಟ್ರಿ ಇಲ್ಲ, ಚಾರ್ಜ್ ಎಲ್ಲ ಇಲ್ದಿರ್ತೈತಿ ನಾಲ್ಕು ಮಂದಿದ.
ಕರಿನ ಮತ್ತ.
ವಯಸ್ಸಾದ ಮೇಲೆ ಮುಟ್ಕೋತ ಇರ್ತಿಲಿ.
ಅವಾಗ ಯಾಕೆ ಬಂದದು?
ಅದು ಹಂಗಿಲ್ಲ.
ಹಾ ಹಾ.
ಯಾರ್ಯಾರ ಬ್ಯಾಟ್ರಿ ಎಟ್ಟಿಟ್ರ ತಕ ಇರ್ತೈತಿ, ಅಟ್ಟಟ್ರ ತಕ ಇರ್ಬೇಕಾಗೈತಿ.
ಹಾ ಹಾ.
ಸೋಮ ಅಂದ್ ಅನ್ಸ್ಕೋಬೇಡ.
ಹಾಲಿನ ವ್ಯವಹಾರ ಬೇರೆ ಐತಿ.
ಹೊಲಸು ಮಾತಾಡ್ಲಕತ್ಯ ನೀವು, ಹಾಲಿನ ಯಾವಾರ ಬ್ಯಾರೆ ಐತಿ ಅದ.
ಮತ್ತ್ ಶಾಣ್ಯನು ಬಾಳ್ದಾನ.
ಎದರಾಗ?
ಸತ್ಯಭಾಮನ ಮೊದಲಿನ ಅವತಾರದಾಗ ವಾಲಿ ಹಾಣ್ತೈತಕ್ಕಿ.
ಬಡಸ್ಕೊಂಡು ಹಾದಿದ ಶಾನ್ಯಾರ ಊರೈತಿ.
ಹಾ ಹಾ.
ವಾಲಿ ಹೆಣ್ತಿ ಅಲ್ಲಕಿ ಸತ್ಯಭಾಮ.
ಹಾ ಹಾ.
ಚಂದ್ರಸೇನಿ ಯಾರು ಹೆಣ್ತಕಿ?
ಯಾರು?
ಐರಾವಣ ಮೈರಾವಣ ಸುದ್ದಿ ಐತಿದ.
ಐರಾವಣ ಮೈರಾವಣ ಹೆಣತೈಕಿ.
ಐರಾವಣ ಮೈರಾವಣ ಹೆಂಡತಿ ಯಾರ?
ಹಾ, ಚಂದ್ರಸೇನಿ.
ಚಂದ್ರಸೇನಿ.
ಆಕಿನ ತಿರುಗಿ.
ಆಕಿನ ಮುಂದೆ ತಿರುಗಿ ಬಂದ ದ್ವಾಪರ ಯುಗದಾಗ ಕೃಷ್ಣನ ಹೆಂಡತಿ ಸತ್ಯಭಾಮಿಯಾಗಿ ಬಂದಾಳ.
ಹಾ. ಇವ್ ವಾಲಿ ಹಾ.
ವಾಲಿ ಹೆಂಡತಿ ಅಂತ ಹೇಳ್ತಿ. ಇದು ಎನಕ ಎಲ್ಲ ದಾಂಡಿಗಿರ್ಲಿ.
ಇರ್ಲ.
ನಾವೊಂದು ಪ್ರಶ್ನೆ ಕೇಳಿ, ನೀವು ಉತ್ತರ ಬಿಡುಗಡೆ ಆಗಿಲ್ಲ.
ಅವ ಹಂಗಾಗಂಗಿಲ್ಲ.
ಯಾಕ?
ಅವ ಕೆಲಸ ಕೊಡಂಗಿಲ್ಲ ಇವಂಗ.
ಇದು ಹೆಂಗ್ರಿ?
ಹಾ.
ಬ್ಯಾಟಿ ಆಡು ನಾಯಿ ಅಲ್ಲ, ಸಾಕಿದ ನಾಯಿ ಅಲ್ಲ, ಸೈರ್ಯದ ನಾಯಿಗೆ ಅಂದ್ರಿ ಆದಿತ್ತನ ಬ್ಯಾಟಿ ಹಿಡಿದ.
ಹಾ ಹಾ. ಕೆಲಸ ಕೊಡಂಗಿಲ್ಲ ಇದಕ್ಕ.
ನಿನಗ ನನಗ ಜಮೀನ್ ಆಸ್ಮಾನ್ ನಿನಗ ನಿನ್ನೆ ವಾರ್ನಿಂಗ್ ಕೊಟ್ಟನೆ.
ಹಾ.
3 ದಿವಸ ನನಗ ನಿನಗ ವಾದಿ ಮೈಂದ್ರಿಗೆ ಊರಾಗ.
ಐತಿ. ಹಾ.
ರೋಕ್ ಬಾಯ್ ಟೋಕ್ ನಿಮ್ಮ ಅಪ್ಪನ ಹೆಂಗ ಬೆಳೆಸ್ತಿ ಬೆಳಸ, ಗ್ಯಾರಂಟಿ ಕೊಟ್ಟ ಹಾಡಿಕೆ ಮಾಡ್ತಾನಂತ ಹೇಳಿ ನಿನಗನ.
ಬೆಳಸ.
ಹಾ ಹಾ.
3 ದಿವಸ ಅಲ್ಲ, ಒತ್ತಾಟಿಗೆ 6 ದಿವಸ ಹಚ್ಚಿದ್ರು ನಿನಗ ಬಗ್ಗೆ ನಡಿ ಮಗಳ ನಾಲ.
ಹಾ ಹಾ. ಹೌದ.
ಆಗಲಿ ನನಗ ನಿನಗ ಕೋಸ್ತಿ.
ನಡೀಲಿ ನಡೀಲಿ.
ಆಗೋ ಇಲ್ಲ ಅಂತ ಈಗೂ ಎಲ್ಲ, ಏ ಸುಳ್ಳ ಯಾಕ ಹೇಳ್ತಿ? ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಅಚ್ಚಿ ಕಡೆ ಹಾಗೆ ಆಗ ಹಾಗೆ ಆಗ.
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಅಚ್ಚಿ ಕಡೆ ಹಾಗೆ ಆಗ ಹಾಗೆ ಆಗ.
ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು. ಮಾವೀರ ಬಿಟ್ಟ ತಾನು ಮರ್ತೇಕ ಬಂದಾಳು, ಮರ್ತೇಕ
ಬಂದಾಳು.
ನಿನ್ನೆ ಹಿಡ್ಕೊಂಡು ಇಲ್ಲಿ ತಗ ಕೆಲಸ ಮಾಡ್ಲತ್ತೀರ, ಆಗ್ಲತ್ತೀವನ ಡಪ್ಪು ಹೆಂಗ?
ಹಾ ರೀ.
ಕೊಟ್ಟಾಡು ಕುಡು ಬಿಟ್ಟಟ್ಟು ಬಿಡು ಕುಡು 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 ನಡ್ಸ್ಯಾನ್ರಿ ಎಲ್ಲವನ್ನ ಗುಡದಾಗ ಚೌಡಿಕೆ ಬಾರಿಸಿದಂಗ.
ಅಟ್ಟ ಐತೆ ಅವ್ನ್ ತಗದ.
ಆ ಅದಕ್ಕೆ ದೇವಿನ ಇಲ್ಲ ಅಂತ ಹೇಳಿದಿ.
ಹಾ. ಹಾ.
ಈಗ ನಾವೇನು ಹೇಳತ್ತೀವ?
ಏನ್ ಹೇಳ್ತಾರೆ ಕವಿಗಳ?
ಆಗು ಇಲ್ಲ ಅಂತ, ಈಗೂ ಇಲ್ಲ ಅಂತ.
ಸುಳ್ಳು ಹೇಳಬೇಡ.
ಸುಳ್ಳು ಯಾಕೆ ಹೇಳ್ತಿ?
ಹಾ.
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಆದಿಶಕ್ತಿ
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಆದಿ ಅನಾದಿ ನಿರಾಕಾರ ನಿರ್ಗುಣ ಇದರ ಅಚ್ಚಿ ಕಡೆ ಅದಾಳ.
ಅದಾಳ. ಹಾ ಹಾ. ನೀ ಮತ್ತ ಅದರ ಹಚ್ಚಿ ಕಡೆ
ಅದರ ಅಚ್ಚಿ ಕಡೆ ನಿಮ್ಮ ಅಪ್ಪ ಎಲ್ಲಿದಾನ ಬಂದು ಹೇಳ.
ಹೆಂಗದಾನ?
ಹತ್ತಲಿ ನನಗ ನಿನಗ ಕನಿಪಿ ನೋಡುನು.
ನಡಿಲ್ಲ.
ಮಾವೀರ ಬಿಟ್ಟು ಮರ್ತೇಕ
ಬಂದಾಳ
ಏ ಅಡ್ಡ ಬಾರ್ಗಿ ಕಟ್ಟಿ.
ಬಾರ್ಗೆ ಕಟ್ಟಿ
ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳು ಗಟ್ಟಿಯ.
ಆಗಿ ಗೆ ಅಗ ಅಗೆ ಅಗ ಗೆ
ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು.
ಆಗಿ ಗಟ್ಟಿಯಾಗಿ ಅಗ ಅಗೆ ಅಗ
ಬ್ರಹ್ಮ ವಿಷ್ಣುನ ತರಬಿಯ ಕೇಳ್ತಾ ಏ ಹಿಡದ ಅವರ ರೊಟ್ಟಿ. ಏ ನಿಮ್ಮಂತವ್ರನ್ನ ನಾ ಮಸ್ತ 18 ಯುಗ ದಾಟಿ.
ನೋಡಿದಿನ ದಾಟಿ.
ಏ ನಿನ್ನಂತ ಅವ್ರನ್ನ ನಾ ಮಸ್ತ 18 ಯುಗ ದಾಟಿ.
ನೋಡಿದಿನ
ಇವನ 10 ಅವತಾರ ಕೇಳ, ಆಕಿ ಅಂಗೈದೊಳಗಿನ ಗ್ಯಾರಿ. ಆಕಿಗೆ ಯಾರು ಎಲ್ಲೋ ಸರಿ, ಇನ್ನು ಎದ್ಳು ಸಣ್ಣ ಪೋರಿ. ತಗಶಾಳ ಅಡ್ಡ ಗೋರಿ, ಗಂಡ ಹಾಡವನ್ ಹೋಗದ ಬಾರಿ. ಏ ಇಂಥ ಮಾತನ ಇನ್ನು ಹೇಳತೇನ?
ಇಂಥ ಹಾಡನ ಇನ್ನ ಹಾಡತಿನ.
ಇಂಥ ಮಾತನ ಇನ್ನು ಹೇಳತೇನ? ಏ ಮನಸ್ಸಿನಲ್ಲಿ ಆಕಾರ
ಕರತೆ.
ಹಿಂದಾಗಡೆ ಏ ನಿರಾಕಾರ
ನಿರಗುಣದ ಅಚ್ಚಿ ಕಡಿ ಇದ್ದಾಳ ಶಕ್ತಿಯಾಗಿ
ನಾವು ಹಿಂದಾಗಡೆ ತಗೋತೀವಿ ಕುಂಡ್ರಣ ಅಲ್ಲಿ. ಈಗ ಒಳೆ ಹಾಡಿನ ಚೌ ತೊಗೊಂಡತ್ ನೀನು ನಡ್ಬಾರಕ್ ಬಂದ್ರೆ ನೀನು ಎತ್ತಿ ಒಯ್ತಾರ ಹೊರಗೆ. ಅದಕ್ಕೆ ಹಾಡ್ಕೆ ಆದ್ಮೇಲೆ ಕೊಡ್ರಿಪ್ಪ. ಹ್ಞೂ, ಹಾಂ ಹಾಂ, ನಾವು ಒಟ್ಟ ತೊಗೊಳಂಗಿಲ್ಲ. ಅವ್ರು ಬಂದ್ರಂದ್ರೆ ಹೆಂಗೆ ಬಿಡ್ಲಕ್ಕಾಗ್ತೈತಿ?